Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಮೂರನೇ ರೇಪ್ ಕೇಸ್ ದಾಖಲಾಗಿದೆ. ಬೆಂಗಳೂರಿನಲ್ಲೇ ಅತ್ಯಾಚಾರ ಎಸಗಿದ ಆರೋಪ ಕೇಳಿ ಬಂದಿದ್ದು, ಬೆಂಗಳೂರು ನಿವಾಸದಲ್ಲೇ ಸ್ಥಳ ಮಹಜರು ನಡೆದಿದೆ. ಇದರ ನಡುವೆ ವಕೀಲ ದೇವರಾಜೇಗೌಡ ಇವತ್ತು ಮತ್ತೆರಡು ಆಡಿಯೋ ರಿಲೀಸ್ ಮಾಡಿದ್ದಾರೆ. ರಿಲೀಸ್ ಬೆನ್ನಲ್ಲೇ ದೇವರಾಜೇಗೌಡ ಲಾಕ್ ಆಗಿದ್ದಾರೆ.
ದಿನ ದಿನಕ್ಕೂ ಉರುಳು ಬಿಗಿಯಾಗ್ತಾ ಇದೆ. ದಿನಕ್ಕೊಂದರಂತೆ ಕೇಸ್ ದಾಖಲಾಗ್ತಾ ಇವೆ. ಅಷ್ಟಕ್ಕೂ ಪ್ರಜ್ವಲ್ ರೇವಣ್ಣ ವಿರುದ್ಧ ಮತ್ತೊಂದು ರೇಪ್ ಕೇಸ್ ದಾಖಲಾಗಿದ್ದು, ಇವತ್ತು ಬೆಂಗಳೂರಿನಲ್ಲೇ ಸ್ಥಳ ಮಹಜರು ನಡೆದಿದೆ. ಪ್ರಜ್ವಲ್ ವಿರುದ್ಧ ಮತ್ತೊಂದು ಅತ್ಯಾಚಾರದ ಕೇಸ್. ಸಂತ್ರಸ್ತೆ ಕರೆತಂದು ಬೆಂಗಳೂರಿನಲ್ಲಿ ಸ್ಥಳ ಮಹಜರು.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
ನೂರಾರು ಮಹಿಳೆಯರ ಅಶ್ಲೀಲ ವಿಡಿಯೋ ರೆಕಾರ್ಡ್ ಮಾಡಿರೋ ಆರೋಪದಲ್ಲಿರುವಂತಹ ಹಾಸನ ಸಂಸದ ಪ್ರಜ್ವಲ್ ವಿರುದ್ಧ ಈಗಾಗಲೇ 2 ಅತ್ಯಾಚಾರ ಪ್ರಕರಣ ದಾಖಲಾಗಿದ್ವು. ಈ ಮಧ್ಯೆ ಮತ್ತೊಂದು ರೇಪ್ ಕೇಸ್ ದಾಖಲಾಗಿದೆ. ರೇವಣ್ಣ ವಿರುದ್ಧ ಕಿಡ್ನಾಪ್ ಕೇಸ್ ದಾಖಲಿಸಿದ್ದ ಮಹಿಳೆಯೇ ಪ್ರಜ್ವಲ್ ವಿರುದ್ಧ ಅತ್ಯಾಚಾರ ಪ್ರಕರಣವನ್ನ ದಾಖಲಿಸಿದ್ದಾರೆ. ಕೇಸ್ ದಾಖಲಿಸಿಕೊಂಡಿರುವ ಮೈಸೂರು ಜಿಲ್ಲೆ ಕೆಆರ್ ನಗರ ಠಾಣೆ ಪೊಲೀಸರು ನಿನ್ನೆ ಗನ್ನಿಕಡ ತೋಟದ ಮನೆಯಲ್ಲಿ ಸ್ಥಳ ಮಹಜರನ್ನ ನಡೆಸಿದ್ರೆ, ಇವತ್ತು ಬೆಂಗಳೂರಿನ ಬಸವನಗುಡಿಯಲ್ಲಿರುವ ರೇವಣ್ಣ ಮನೆಯಲ್ಲೂ ಪಂಚನಾಮೆ ಮಾಡಿದ್ದಾರೆ. ಮೂರನೇ ಎಫ್ಐಆರ್ನಲ್ಲಿ ಒಂದಕ್ಕಿಂತ ಒಂದು ಕಠಿಣ ಸೆಕ್ಷನ್ಗಳನ್ನ ಹಾಕಲಾಗಿದೆ. ವಿಡಿಯೋ ಹಂಚಿಕೆದಾರರಿಗೆ ನೋಟಿಸ್, ಬಂಧನದ ಭೀತಿ. ಇನ್ನು Prajwal Revanna Pen Drive ಹಂಚಿಕೆ ಪ್ರಕರಣ ಹಾಸನ ಸೈಬರ್ ಕ್ರೈಂ ಠಾಣೆಯಿಂದ ಎಸ್ಐಟಿಗೆ ಹಸ್ತಾಂತರ ಆಗಿದೆ. ಇದರ ಬೆನ್ನಲ್ಲೇ ಆರೋಪಿಗಳಾದ ಕಾರ್ತಿಕ್ ಗೌಡ, ಪುಟ್ಟಿ ಅಲಿಯಾಸ್ ಪುಟ್ರಾಜ್, ನವೀನ್ ಗೌಡ ಹಾಗೆ ಚೇತನ್ಗೆ ಬಂಧನದ ಭೀತಿ ಎದುರಾಗಿದೆ. ಈಗಾಗಲೇ ನಾಲ್ವರ ಜಾಮೀನು ಅರ್ಜಿ ವಜಾ ಆಗಿದ್ದು, ಯಾವ ಕ್ಷಣದಲ್ಲಾದ್ರೂ ನಾಲ್ವರು ಲಾಕ್ ಆಗೋ ಸಾಧ್ಯತೆ ಇದೆ. ಇನ್ನು ಕಾರ್ತಿಕ್ ಗೌಡ ವಕೀಲ ದೇವರಾಜೇಗೌಡಗೆ ವಿಚಾರಣೆಗೆ ಹಾಜರಾಗುವಂತೆ ಎಸ್ಐಟಿ ನೋಟಿಸ್ ನೀಡಿದೆ. ಅಶ್ಲೀಲ ವಿಡಿಯೋ ವೈರಲ್ ಮಾಡಿದ್ದವನು ಲಾಕ್.
Prajwal Revanna ಮೊಬೈಲ್ನಲ್ಲಿದ್ದಂತ ಅಶ್ಲೀಲ ವಿಡಿಯೋಗಳು ಎಲ್ಲರ ಮೊಬೈಲ್ನಲ್ಲೂ ಹರಿದಾಡ್ತಾ ಇವೆ. ದಿನಕ್ಕೊಂದರಂತೆ ವಿಡಿಯೋ ಬಿಡುಗಡೆ ಆಗ್ತಾ ಇವೆ. ಕಿಡಿಗೇಡಿಗಳ ಮೇಲೆ ಕಣ್ಣಿಟ್ಟಿದ್ದ ಪೊಲೀಸರು ಪ್ರಜ್ವಲ್ ಎಂಬಾತನನ್ನ ಲಾಕ್ ಮಾಡಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಸಂಸೆ ಗ್ರಾಮದ ಪ್ರಜ್ವಲ್ ಟ್ರೋಲ್ ಪೇಜ್ ಅಡ್ಮಿನ್ ಆಗಿದ್ದ. ಹಣ ಕೊಟ್ರೆ ಅಶ್ಲೀಲ ವಿಡಿಯೋ ಲಿಂಕ್ ಕಳಿಸ್ತೀನಿ ಅಂತಿದ್ದ. ಹೀಗಾಗಿ ಈತನನ್ನ ಕುದುರೆಮುಖ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಎಸ್ಐಟಿ ಹೆಸರಲ್ಲಿ ನನ್ನ ಕುಟುಂಬಕ್ಕೆ ಬೆದರಿಕೆ ಹಾಕ್ತಿದ್ದಾರೆ. ರಕ್ಷಣೆ ಕೋರಿ ರಾಷ್ಟ್ರೀಯ ಮಹಿಳಾ ಆಯೋಗಕ್ಕೆ ಪತ್ರ. ವಿಚಾರಣೆ ಒಂದ್ ಕಡೆಯಾದ್ರೆ ಮಹಿಳೆಯೊಬ್ಬರು ಗಂಭೀರ ಆರೋಪವನ್ನೇ ಮಾಡಿದ್ದಾರೆ. ಎಸ್ಐಟಿ ಅಧಿಕಾರಿಗಳು ಅಂತ ಹೇಳ್ಕೊಂಡು ಪ್ರಜ್ವಲ್ ರೇವಣ್ಣ ವಿರುದ್ಧ ಕೇಸ್ ದಾಖಲಿಸುವಂತೆ ಬೆದರಿಕೆ ಹಾಕಿದ್ದಾರೆ ಅಂತ ರಾಷ್ಟ್ರೀಯ ಮಹಿಳಾ ಆಯೋಗಕ್ಕೆ ಪತ್ರ ಬರೆದಿದ್ದಾರೆ. ಇಷ್ಟಕ್ಕೂ ಮಹಿಳೆಗೂ ಹಾಗೂ ಪೆನ್ಡ್ರೈವ್ ಪ್ರಕರಣಕ್ಕೂ ಸಂಬಂಧ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಮಹಿಳೆ ಪ್ರಜ್ವಲ್ ಮನೆಯಲ್ಲಿ 4 ತಿಂಗಳಿನಿಂದ ಕೆಲಸ ಮಾಡ್ತಾ ಇದ್ದು ಬೆದರಿಕೆ ಕಾಲ್ಗಳು ಬರ್ತಾ ಇದೆಯಂತೆ. ಮೂವರು ಅಪರಿಚಿತರು ತಾವು ಎಸ್ಐಟಿ ಅಧಿಕಾರಿಗಳು ಅಂತ ಹೇಳ್ಕೊಂಡು ಪ್ರಜ್ವಲ್ ವಿರುದ್ಧ ಕೇಸ್ ದಾಖಲಿಸೋದಕ್ಕೆ ಒತ್ತಡ ಹಾಕ್ತಿದ್ದಾರಂತೆ. ಈ ಬಗ್ಗೆ ರಾಷ್ಟ್ರೀಯ ಮಹಿಳಾ ಆಯೋಗಕ್ಕೆ ಸ್ವತಃ ನೊಂದ ಮಹಿಳೆ 3 ಪುಟಗಳ ಪತ್ರದ ಮುಖೇನವಾಗಿ ದೂರು ಕೊಟ್ಟಿದ್ದಾರೆ.
ಯಾರು ಬೆದರಿಕೆ ಆಗ್ತಾ ಇದ್ದಾರೆ ಅವ್ರ ರಾಷ್ಟ್ರೀಯ ಮಹಿಳಾ ಆಯೋಗ SIT ಅವರಿಗೆ ಮಾತಾಡಲಿ, ಅವರಿಗೆ ಏನು ಬೆದರಿಕೆ ಬಂದಿದೆ ಅವರಿಗೆ ತಿಳಿಸ್ಲಿ, ಆಮೇಲೆ ಅವ್ರು ಏನು ಕ್ರಮ ತಗೋಬೇಕು ತಗೊಳ್ತಾರೆ.
ಅಜ್ಞಾತ ಸ್ಥಳದಿಂದಲೇ Devarajegowda audio release. Prajwal case ಸಂಬಂಧ ಈ ಹಿಂದೆ ಆಡಿಯೋ ರಿಲೀಸ್ ಮಾಡಿ ಸಂಚಲನ ಸೃಷ್ಟಿಸಿದ್ದ ವಕೀಲ ದೇವರಾಜೇಗೌಡ ಇವತ್ತು ಅಜ್ಞಾತ ಸ್ಥಳದಿಂದಲೇ ಮತ್ತೆರಡು ಆಡಿಯೋ ರಿಲೀಸ್ ಮಾಡಿದ್ದಾರೆ. ಒಂದು ಆಡಿಯೋದಲ್ಲಿ ಶಿವರಾಮೇಗೌಡ ಜೊತೆ ಮಾತನಾಡಿದ್ರೆ ಮತ್ತೊಂದು ಆಡಿಯೋದಲ್ಲಿ ಹನಿ ಟ್ರ್ಯಾಪ್ ಸಂಬಂಧ ಮಹಿಳೆ ಗಂಡನ ಜೊತೆ ಮಾತನಾಡಿರೋದು ಇದೆ.
ಓಕೆ,
ಇವರೇ ನಮಗೆ ನೋಟಿಸ್ ಕೊಡ್ತಾರಣ್ಣ SIT ಅವರು?
ಕೊಡ್ತಾರೆ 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 ಕೊಡ್ತಾರೆ.
ಇಲ್ಲ, ಅಲ್ಲಿ ನಾವು ಏನು ಮಾತಾಡೋಣ ಏನಾದ್ರು ಬೇರೆ?
SIT ಅವ್ರು ಕೊಟ್ಟಾಗ್ಲೂ ಸಹಿತ DK ಬಗ್ಗೆ ನೀನ್ ಚಕಾರ ಎತ್ತಬೇಡ.
ಹಾಂ, ಸರಿ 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 ಅಣ್ಣ, ಸರಿ ಅಣ್ಣ,
ನಾನು ಇವತ್ತಿಂದ ಹೋರಾಟ ಮಾಡ್ತಾ ಇಲ್ಲ.
ಹೌದಣ್ಣ,
ನಾವು ಈ ಕೃತ್ಯಗಳನ್ನೆಲ್ಲ ಕಡಿಮೆ ಆಗ್ಬೇಕು, ನಮ್ ತಾಲೂಕು ಕ್ಲೀನ್ ಆಗ್ಬೇಕು ಅಂತ ನಾನು ಆಲೆ ಬಹಳ ದಿವಸದಿಂದ ಹೋರಾಟ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ಬಿಟ್ಟಿರೋದು ಇವತ್ತೇನ್ ಬಿಟ್ಟಿದ್ದೀನಿ, ನಾನು ಫೇಸ್ಬುಕ್ ಅಲ್ಲಿ ಎಲ್ಲ ನಾನು ಹೋರಾಟ ಮಾಡಿದ್ದೀನಿ, ಕೋರ್ಟ್ ಅಲ್ಲೂ ಹೋರಾಟ ಮಾಡಿದ್ದೀನಿ ಅವ್ರ ವಿರುದ್ಧವಾಗಿ.
ಹಾಂ ಹಾಂ,
ಈಗ ಬಿಟ್ಟು ಆ ಚರ್ಚೆನೇ ಇಲ್ಲ ಅಂತ ಹೇಳಿ.
ಸರಿ ಸರಿ ಸರಿ, ಆಯ್ತಣ್ಣ ಆಯ್ತಣ್ಣ.
ಈ ಎಲ್ಲ ಬೆಳವಣಿಗೆಗಳ ನಡುವೆ ಲೈಂಗಿಕ ದೌರ್ಜನ್ಯ ಆರೋಪದ ಅಡಿ ದೇವರಾಜೇಗೌಡನನ್ನ ಹಿರಿಯೂರು ಪೊಲೀಸರು ಇವತ್ತು ಅರೆಸ್ಟ್ ಮಾಡಿದ್ದಾರೆ. ಅದೇನೇ ಇರ್ಲಿ, ವಿಡಿಯೋ ಹಂಚಿದವರು ನೋಡ್ದವರು ಲಾಕ್ ಆಗ್ತಿದ್ದಾರೆ. ಆದ್ರೆ ಪ್ರಜ್ವಲ್ ಮಾತ್ರ ಇದುವರೆಗೂ ಎಸ್ಐಟಿ ಬಲೆಗೆ ಬಿದ್ದಿಲ್ಲ. Bureau report, TV9.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.